ಅದೊಂದು ಪವಿತ್ರವಾದ ಜಾಗ. ಅಲ್ಲಿ ನೀವು ಯಾರ್ದೋ ಬಗ್ಗೆ, ಅದು ಸದನದ ಸದಸ್ಯರ ಅಲ್ಲದೆ ಇದ್ದವರ ಬಗ್ಗೆ ಬೇಕಾಬಿಟ್ಟಿಯಾಗಿ ಆರೋಪಗಳನ್ನ ಮಾಡೋಕ್ಕಾಗೋದಿಲ್ಲ. ಇವರೆಲ್ಲರ ಕೊಲೆಗಳ ಬಗ್ಗೆ ಇವತ್ತಿನವರೆಗೂ ಜನರಲ್ಲಿ ಅನುಮಾನಗಳಿದ್ದಾವೆ. ಇದ್ರ ಬಗ್ಗೆ ತನಿಖೆ ನಡೆದ್ರೆ ತಾನೇ ವೀರೇಂದ್ರ ಹೆಗ್ಗಡೆ ಅವರಿಗಾಗ್ಲಿ ಅಥವಾ ಅವರ ಕುಟುಂಬದವರಿಗಾಗ್ಲಿ ಒಂದು ಕ್ಲೀನ್ ಚಿಟ್ ಸಿಗುವಂತದ್ದು. ಈ ಎಸ್ ಐ ಟಿನ ಈ ಕೂಡಲೇ ನಿಲ್ಲಿಸಬೇಕು ಅಂತ ಕೆಲವರು ಒತ್ತಾಯ ಮಾಡ್ತಾ ಇದ್ದಾರಲ್ಲ, ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷದವರು, ಇವರ ಹಿತಾಸಕ್ತಿ ಏನು? ಧರ್ಮಸ್ಥಳದಲ್ಲಿ ಎರಡು ಯೂಟ್ಯೂಬರ್ಗಳ ಮಧ್ಯೆ ಸಂಘರ್ಷ ನಡೆದಿದೆ ಅಂತ ಹೇಳಿ, ಯಾವ ಸಂಘರ್ಷ ನಡೆದಿದೆ? ಯಾವ ಯೂಟ್ಯೂಬರ್ಗಳು ಯಾವ ಯೂಟ್ಯೂಬರ್ ಮಧ್ಯೆ ಸಂಘರ್ಷ ನಡೆದಿದೆ ಸ್ವಾಮಿ? ಪ್ರತಿನಿತ್ಯ ಜನರಿಗೆ ಅತಿರೇಕಗಳನ್ನ, ಸುಳ್ಳು ಸುದ್ದಿಗಳನ್ನ, ದ್ವೇಷದ ಸುದ್ದಿಗಳನ್ನ ಬಿತ್ತರಿಸ್ತಾ ಇರ್ತಕ್ಕಂಥದ್ದು ಯಾರು? ಯೂಟ್ಯೂಬರ್ಗಳ ಅಥವಾ ಈ ಸೋಕಾಲ್ಡ್ ಮೈನ್ ಸ್ಟ್ರೀಮ್ ಮೀಡಿಯಾಗಳ? ಅವರು ಇಷ್ಟು ದಿನ ಸತ್ಯವನ್ನು ಹೇಳಿದಕ್ಕೋಸ್ಕರ ಅವರ ಮೇಲೆ ದಾಳಿಯನ್ನು ನಡೆಸ್ತಾ ಇದ್ದೀರಾ ಪರಮೇಶ್ವರ್ ಅವರೇ. ನಿಮ್ಮ ಉದ್ದೇಶ ಏನು? ನೀವು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ? ಉತ್ತರ ಕೊಡಿ. ಧರ್ಮಸ್ಥಳದಲ್ಲಿ ಶವಗಳನ್ನ ತೋರಿಸ್ತೀನಿ, ನೂರಾರು ಶವಗಳನ್ನು ಹೂತಿದ್ದೆ, ಅವುಗಳನ್ನು ತೋರಿಸ್ತೀನಿ ಅಂತ ಹೇಳಿದಂತಹ ಅನಾಮಿಕ ವ್ಯಕ್ತಿ ಸ್ಫೋಟಕ ಹೇಳಿಕೆಯನ್ನು ನೀಡಿದ್ದಾನೆ. ಈ ವ್ಯಕ್ತಿ ತನ್ನನ್ನ ಯಾರೋ ಮೂರು ವರ್ಷದ ಹಿಂದೆ ತನ್ನ ಹತ್ರ ಬಂದಿದ್ರು, ಅವರು ನನ್ನ ಮೇಲೆ ಬಲವಂತ ಮಾಡಿ ಇಂತಹ ಕೆಲವು ಮಾತುಗಳನ್ನ ಹೇಳಲಿಕ್ಕೆ ನನಗೆ ಪ್ರಚೋದನೆ ಮಾಡಿದ್ರು. ಇಂತಹ ವಿಷಯಗಳನ್ನ ಈ ರೀತಿಯಾಗಿ ಈ ಅನಾಮಿಕ ವ್ಯಕ್ತಿ ಎಸ್ ಐ ಟಿ ಮುಂದೆ ಹೇಳಿದ್ದಾನೆ ಅನ್ನುವ ಕೆಲವು ಊಹಾಪೋಹ ಸುದ್ದಿಗಳನ್ನ ನಿನ್ನೆ ಇಡೀ ಮಾಧ್ಯಮಗಳು ಪ್ರಸಾರ ಮಾಡಿದ್ದಾವೆ. ಕೆಲವು ಪತ್ರಿಕೆಗಳು ಮತ್ತು ಕೆಲವು ಸೋ ಕಾಲ್ಡ್ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಇದನ್ನ ಇಡೀ ದಿನ ಇದನ್ನೇ ನಿನ್ನೆ ಪ್ರಸಾರ ಮಾಡಿದ್ದನ್ನ ನೀವೆಲ್ಲ ಕೂಡ ನೋಡಿರ್ತೀರ. ಪ್ರಿಯ ವೀಕ್ಷಕರೇ, ಇದರಲ್ಲಿ ಏನಾದ್ರೂ ಸತ್ಯ ಇದೆಯಾ? ಹಾಗಾದ್ರೆ ಈ ವ್ಯಕ್ತಿ ಇವತ್ತು ಆ ವ್ಯಕ್ತಿನ ಅನಾಮಿಕ ಅನಾಮಿಕ ವ್ಯಕ್ತಿ ಅಂತ ಹೇಳ್ತಾರೆ, ಭೀಮಾ ಅಂತ ಹೇಳ್ತಾರೆ. ಆದ್ರೆ ಕಾನೂನು ಪ್ರಕಾರ ಲೀಗಲಿ ಆತನಿಗೆ ಇರುವಂತ ಹೆಸರು ವಿ. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿ ತನ್ನನ್ನು ತಾನು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಕೆಳಗಡೆ ತನಗೆ ರಕ್ಷಣೆಯನ್ನ ಕೋರಿ ಅವನು ಅರ್ಜಿ ಹಾಕಿದ್ರಿಂದ ಅವನನ್ನ ಅವನ ವಕೀಲರು ಸರ್ಕಾರದ ಜೊತೆಗೆ ಮತ್ತು ನ್ಯಾಯಾಲಯದ ಜೊತೆಗೆ ಸಂವಹನ ಮಾಡಬೇಕಾದ್ರೆ ಅವನನ್ನ ವಿ ಅಂತಾನೆ ಸಂಭವ ಸಂಬೋಧಿಸಿದ್ದಾರೆ. ಹಾಗಾಗಿ ಅವನನ್ನ ಇನ್ನೇನೋ ಹೆಸರುಗಳಿಂದ ನಾವು ಕರೆಯೋದಕ್ಕಿಂತ ವಿ ಅಂತ ಕರೆಯೋಣ. ಈ ವಿ ಅನ್ನೋ ವ್ಯಕ್ತಿ ಇದ್ದಕ್ಕಿದ್ದಂಗೆ ಬಂದು ಉಲ್ಟಾ ಹೇಳಿಕೆ ಕೊಟ್ಬಿಟ್ಟಿದ್ದಾನೆ. ಇದು ಸ್ಫೋಟಕ ತಿರುವು, ಸ್ಫೋಟಕ ಹೇಳಿಕೆ ಅಂತೆಲ್ಲ ಹೆಡ್ಡಿಂಗ್ಗಳನ್ನ ನೋಡ್ತಾ ಇದ್ದೀವಿ. ನಿಜವಾಗಿಯೂ ನಮ್ಮ ರಾಜ್ಯದಲ್ಲಿ ಜರ್ನಲಿಸಂ ಅಂತಕ್ಕಂಥದ್ದು ಅಥವಾ ಜರ್ನಲಿಸಂ ಹೆಸರಲ್ಲಿ ಕೆಲವರು ಮಾಡ್ತಾ ಇರ್ತಕ್ಕಂತಹ ಈ ಕೃತ್ಯಗಳು ಅಥವಾ ಫೇಕ್ ನ್ಯೂಸ್ಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷ್ಯ ಬೇಕಾಗಿಲ್ಲ. ಈ ಎಸ್ ಐ ಟಿ ಎದುರುಗಡೆ ನಮ್ಮ ಈ ವ್ಯಕ್ತಿ ವಿ ಅನ್ನುವ ವ್ಯಕ್ತಿ ಆ ರೀತಿ ಹೇಳಿದಾನ ಅಂತ ಹೇಳಿ ನಾವು ಪರಿಶೀಲನೆ ಮಾಡಿದಾಗ, Kannada Planet ಈ ಬಗ್ಗೆ ಪರಿಶೀಲನೆ ಮಾಡಿದಾಗ, ಒಂದು ಈ ವ್ಯಕ್ತಿ ಮತ್ತು ಆ ವಕೀಲರ ಕಡೆಯಿಂದ ಹಾಗೂ ಎಸ್ ಐ ಟಿಯ ಮೂಲಗಳಿಂದ ಕೂಡ ಪರಿಶೀಲನೆ ಮಾಡಿದಾಗ ಇಂತಹ ಯಾವುದೇ ಏನು ಹೇಳಿಕೆಗಳನ್ನ ಈ ವ್ಯಕ್ತಿ ಹೇಳಿರೋದು ಸುಳ್ಳು, ಆ ಥರದ್ದು ಯಾವುದೇ ನಡೆದಿಲ್ಲ ಅನ್ನೋದು ಕಂಡು ಬಂದಿದೆ.
ಆದರೆ ಯಾಕೆ ಇದನ್ನ ನಿನ್ನೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ? ಜನರಿಗೆ ಒಂದು ಅನುಮಾನ ಬರೋ ರೀತಿಲಿ ಸ್ವತಃ ಆ ವ್ಯಕ್ತಿ ಕಳೆದ ಹದಿನೈದು ಇಪ್ಪತ್ತು ದಿವಸಗಳಿಂದ ಧರ್ಮಸ್ಥಳದಲ್ಲಿ ತಾನು ಹೂತಿ ಹೂತಿಟ್ಟಿದ್ದೆ ಅನ್ನುವ ಹಲವಾರು ಜಾಗಗಳಲ್ಲಿ ತೋರಿಸ್ತಾ ಇರ್ತಕ್ಕಂತಹ ಕೆಲವು ಕಡೆ ಅದರಲ್ಲಿ ಒಂದು ಎರಡು ಕಡೆ ತೋರಿಸೋದಕ್ಕೆ ಆತ ಸಫಲನಾಗಿದ್ದಾನೆ, ಆದ್ರೆ ಬಹಳಷ್ಟು ಕಡೆ ಆತ ವಿಫಲನಾಗಿದ್ದಾನೆ. ಅದ್ರ ಬಗ್ಗೆ ಕೂಡ ಆತ ಇಂಡಿಯಾ ಟುಡೇ, ನ್ಯೂಸ್ ಮಿನಿಟ್ ಈ ತರಹ ಪತ್ರಿಕೆಗಳಿಗೆ ತನ್ನ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ. ಯಾಕೆ ಇಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿ ನನಗೂ ಕೂಡ ಇವತ್ತು ಅರ್ಥ ಆಗ್ತಾ ಇಲ್ಲ. ಆದರೆ ನಾನು ಅಲ್ಲಿ ಇಟ್ಟಿದ್ದು ನೂರಕ್ಕೆ ನೂರು ನಿಜ ಅಂತ ಅವನು <clears throat> ಮಾಧ್ಯಮಗಳ ಹತ್ರ ಹೇಳಿದಂತಹ ವ್ಯಕ್ತಿ ಇದ್ದಕ್ಕಿದ್ದಂಗೆ ಎಸ್ ಐ ಟಿ ಹತ್ರ ಉಲ್ಟಾ ಹೇಳಲಿಕ್ಕೆ ಸಾಧ್ಯನಾ? ಯಾಕೆ ಇಂತಹ ಸುಳ್ಳು ಕತೆಗಳನ್ನ, ಇಂತಹ ಸೃಷ್ಟಿಗಳನ್ನ ಯಾಕೆ ಮಾಡ್ತಾ ಇದ್ದಾರೆ? ಈ ಮೀಡಿಯಾದವ್ರು ಯಾಕೆ ಮಾಡ್ತಾ ಇದ್ದಾರೆ? ರಾಜಕಾರಣಿಗಳು ಯಾಕೆ ಮಾಡ್ತಾ ಇದ್ದಾರೆ? ಸ್ನೇಹಿತರೆ, ಇದ್ರ ಹಿನ್ನೆಲೆ ಬಹಳ ಸ್ಪಷ್ಟವಾಗಿದೆ. ಈ ವ್ಯಕ್ತಿ ಅಂದ್ರೆ ಈ ವಿ ಅನ್ನೋ ವ್ಯಕ್ತಿ ಕೆಲವು ಹೆಸರುಗಳನ್ನ ಇವತ್ತು ಬಹಿರಂಗಪಡಿಸ್ತಾ ಇದ್ದಾನೆ. ತನಗೆ ಈ ಶವಗಳನ್ನ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಯಾರು ಅಲ್ಲಿ ಕೊಡ್ತಾ ಇದ್ರು, ಯಾರಿಂದ ತಾನು ಪಡ್ಕೊಳ್ತಾ ಇದ್ದ, ಯಾರು ಯಾರು ಹೋಗಿ ಇವನಿಗೆ ಹೋಗಿ ಅಲ್ಲಿ ದಫನ್ ಮಾಡ್ಲಿಕ್ಕೆ ಹೇಳ್ತಾ ಇದ್ರು, ಅಲ್ಲಿ ಒಂದೊಂದೇ ದಿನಕ್ಕೆ, ಇನ್ನು ಅದರ ಬಗ್ಗೆ ಯಾವುದೇ ಪ್ರಕಟಣೆಯನ್ನು ಕೂಡ ಹೊರಡಿಸದೇನೆ ಒಂದೇ ದಿನಕ್ಕೆ ಹತ್ತು ಹದಿನೈದು ವರ್ಷದ ಹೆಣ್ಣು ಮಕ್ಕಳ ದೇಹಗಳನ್ನ ದಫನ್ ಮಾಡಿರ್ತಕ್ಕಂಥ ದಾಖಲೆಗಳು ಸಿಗ್ತಾ ಇದೆ. ಈಗಾಗಲೇ ಕೆಲವು ಅಲ್ಲಿ ಆ ರೀತಿಯಾಗಿ ಬಹಳ ವಿವಾದಾಸ್ಪದವಾಗಿ ಸತ್ತೋಗಿರ್ತಕ್ಕಂಥ ಹಲವರ ಸಂಬಂಧಿಗಳು ಬಂದು ದೂರುಗಳನ್ನು ಕೊಡ್ತಾ ಇದ್ದಾರೆ, ನಮ್ಮ ಸಂಬಂಧಿಕರನ್ನ ಈ ರೀತಿಯಲ್ಲಿ ಕೊಲೆ ಮಾಡಲಾಗಿದೆ ಅಂತ ಹೇಳಿ. ಇದು ಯಾವುದ್ರ ಬಗ್ಗೆನೂ ಕೂಡ ಸರಿಯಾದ ತನಿಖೆನೇ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ವ್ಯಕ್ತಿ ಹೇಳ್ತಾ ಇರ್ತಕ್ಕಂತಹ ಕೆಲವು ಹೆಸರುಗಳು ಬಹಳ ಒಂದು ಗಂಭೀರವಾದಂತಹ ಆರೋಪ ಇರ್ತಕ್ಕಂಥದ್ದು. ಅದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಈ ಇಲ್ಲಿ ಆ ಜಾಗದಲ್ಲಿ ಎಷ್ಟು ಮೂಳೆ ಸಿಗ್ಲಿ ಬಿಡ್ಲಿ, ಎಷ್ಟು ಬುರುಡೆ ಸಿಗ್ಲಿ ಬಿಡ್ಲಿ, ಆದರೆ ಈ ಪ್ರಕರಣದ ಪ್ರತಿಯೊಂದು ಅಂಶವನ್ನು ಕೂಡ ತನಿಖೆ ಮಾಡುವ ಎಲ್ಲ ಅಧಿಕಾರಗಳು ಇವತ್ತು ಎಸ್ ಐ ಟಿಗೆ ಇದೆ. ದೊಡ್ಡ ಹಿರಿಯ ಪೊಲೀಸ್ ಆಫೀಸರ್ ಮೊಹಾಂತಿ ಅವರ ನೇತೃತ್ವದ ಈ ಎಸ್ ಐ ಟಿ ಇವೆಲ್ಲವನ್ನು ಕೂಡ ತನಿಖೆ ಮಾಡುತ್ತೆ. ಆದರೆ ಈ ತನಿಖೆ ಎಲ್ಲಿಗೆ ಹೋಗುತ್ತೆ ಅನ್ನೋದು ಒಂದು ಈಗಾಗಲೇ ಒಂದು ಅಂದಾಜು ಸಿಕ್ಕಿರ್ತಕ್ಕಂತಹ ಕೆಲವು ರಾಜಕಾರಣಿಗಳು ಕೆಲವರನ್ನ ರಕ್ಷಣೆ ಮಾಡೋದಕ್ಕೆ, ಕೆಲವರ ಹಿತಾಸಕ್ತಿಯನ್ನ ಉಳಿಸೋದಕ್ಕೆ ಇಲ್ಲಿ ಬಹಳ ಬದ್ಧತೆಯನ್ನ ತೋರಿಸ್ತಾ ಇದ್ದಾರೆ. ಇವತ್ತು ಒಂದು ಕಡೆ ನಮ್ಮ ರಾಜ್ಯ ಸರ್ಕಾರ ಈ ಸುಳ್ಳು ಸುದ್ದಿಗಳನ್ನ ನಿಯಂತ್ರಣ ಮಾಡೋದಕ್ಕೆ ಒಂದು ಕಾಯ್ದೆಯನ್ನ ಕೂಡ ತರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ಕಡೆ ಈ ರೀತಿ ಮೀಡಿಯಾಗಳು ಊಹಾಪೋಹಗಳನ್ನ, ಸುಳ್ಳುಗಳನ್ನ ಸುದ್ದಿಗಳಾಗಿ ಬಿಂಬಿಸ್ತಾ ಇದ್ದಾವೆ. ಇನ್ನೊಂದು ಕಡೆ ಸಾಕ್ಷಾತ್ ಅಧಿವೇಶನ ಅಂದ್ರೆ ಅಸೆಂಬ್ಲಿ, ನಮ್ಮ ಪ್ರಜಾಪ್ರಭುತ್ವದ ದೇಗುಲ ಆಗಿರ್ತಕ್ಕಂತಹ ವಿಧಾನಸೌಧದ ಒಳಗಡೆ ಸ್ವತಃ ಆಡಳಿತ ಪಕ್ಷಕ್ಕೆ ಸೇರಿದಂಥವ್ರು ಮತ್ತು ವಿರೋಧ ಪಕ್ಷಕ್ಕೆ ಸೇರಿದಂಥವ್ರು ಸೇರಿಸಿ ಸೇರಿ ಒಂದು ಸುಳ್ಳು ಸುದ್ದಿಯನ್ನ ನಿನ್ನೆ ಅದರ ಆಧಾರದ ಮೇಲೆ ಕ್ರಮವನ್ನ ತಗೊಳ್ಳೋಕೆ ಹೊರಟಿದ್ದಾರೆ. ಏನು, ಮಹೇಶ್ ಶೆಟ್ಟಿ ತಿಮರೋಡಿಯವರು ಇವತ್ತು ಸೌಜನ್ಯ ಅನ್ನುವ ಒಬ್ಬ ಬಾಲೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಬಹಳ ಗಟ್ಟಿಯಾಗಿ ಕಳೆದ ಒಂದು ದಶಕದಿಂದ ಹೋರಾಟವನ್ನ ನಡೆಸ್ತಾ ಇರ್ತಕ್ಕಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಮಾಡಿದ್ರು. ಏನು, ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಕೊಲೆಗಳನ್ನ ಮಾಡಿದ್ರು, ಹಿಂದೂಗಳ ಕೊಲೆಗಳನ್ನ ಮಾಡಿದ್ರು ಅಂತ ಹೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಆರೋಪ ಮಾಡಿದ್ರು. ಹಾಗಾಗಿ ಅವ್ರ ಮೇಲೆ ಕ್ರಮವನ್ನ ಜರುಗಿಸಬೇಕು ಅಂತೇಳಿ ನಿನ್ನೆ ಇಡೀ ಸದನ ಮಾತಾಡಿದೆ. ಅದರಲ್ಲಿ ಈವನ್ ಯಾರು ಹೋಮ್ ಮಿನಿಸ್ಟರ್ ಕೂಡ ಅದೇ ಅಭಿಪ್ರಾಯಕ್ಕೆ ಕ್ಯಾರಿ ಆಗಿದ್ದಾರೆ. ಬಿಜೆಪಿ ವಿರೋಧ ಪಕ್ಷದ ಭರತ್ ಶೆಟ್ಟಿ ಮತ್ತು ಅಶೋ ಆರ್ ಅಶೋಕ್ ಇಂಥವರೆಲ್ಲ ಕೂಡ ಈ ರೀತಿ ಹೇಳಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತಹ ಆ ಏನು ಒತ್ತಾಯ ಮಾಡಿದ್ರೆ ಅದಕ್ಕೆ ಕ್ಯಾರಿ ಆಗುವಂತ ಕೆಲಸವನ್ನ ಆಡಳಿತ ಪಕ್ಷ ಮಾಡಿದೆ. ಸರ್ಕಾರದ ನಡೆಸ್ತಾ ಇರ್ತಕ್ಕಂತಹ ಗೃಹ ಸಚಿವರು ಸಾಕ್ಷಾತ್ ಅದನ್ನ ಮಾಡಿ ನಾವು ತಿಮರೋಡಿಯವರ ವಿರುದ್ಧವಾಗಿ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಇಂತಹ ಒಂದು ನಾಚಿಕೆಗೇಡಿನ ಸನ್ನಿವೇಶ ಕರ್ನಾಟಕದಲ್ಲಿ ನಡೀತಾ ಇದೆ. ಅಧಿವೇಶನ ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಒಂದು ಸದನ ಅಂತ ಹೇಳಿದ್ರೆ ಅದೊಂದು ಪವಿತ್ರವಾದ ಜಾಗ. ಅಲ್ಲಿ ನೀವು ಯಾರ್ದೋ ಬಗ್ಗೆ, ಅದು ಸದನದ ಸದಸ್ಯರ ಅಲ್ಲದೆ ಇದ್ದವ್ರ ಬಗ್ಗೆ ಬೇಕಾಬಿಟ್ಟಿಯಾಗಿ ಆರೋಪಗಳನ್ನ ಮಾಡೋಕ್ಕಾಗೋದಿಲ್ಲ. ಒಬ್ಬರ ಬಗ್ಗೆ ಅಂತಹ ಘನಘೋರವಾದಂತಹ ಆರೋಪ ಮಾಡ್ಬೇಕಾದ್ರೆ ಕೂಡ ನಿಮ್ಮ ಹತ್ರ ಸರಿಯಾದ ಸಾಕ್ಷ್ಯಾಧಾರಗಳು ಇರಬೇಕು. ಇವತ್ತು ಒಂದು ಅಧಿವೇಶನ ನಡೆಯುವಾಗ ಕೇವಲ ರಾಜಕಾರಣಿಗಳು ಇರೋದಿಲ್ಲ, ಅಲ್ಲಿ ಪಕ್ಕದಲ್ಲಿ ಒಂದು ಕಡೆ ಆಫೀಸರ್ಗಳು ಇರ್ತಾರೆ, ಅಧಿಕಾರಿಗಳು ಇರ್ತಾರೆ. ಸೂಕ್ತವಾದಂತಹ ಸಾಕ್ಷ್ಯಾಧಾರಗಳನ್ನ ಅಥವಾ ಮಾಹಿತಿಗಳನ್ನ ಮಿನಿಸ್ಟರ್ಗಳಿಗೆ ಒದಗಿಸೋದಕ್ಕೆ ಇನ್ನೊಂದು ಕಡೆ ಪತ್ರಕರ್ತರಿರ್ತಾರೆ. ಹಾಗಾದ್ರೆ ಸರಿಯಾದ ಮಾಹಿತಿಯನ್ನ ಪಡ್ಕೋಬೇಕಲ್ವ ಗೃಹ ಸಚಿವರಾದಂಥವ್ರು. ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಹಿಂದೂಗಳ ಕೊಲೆಗಳನ್ನ ಮಾಡಿದ್ರು ಅಂತ ಹೇಳಿ. ಅವರು ತಮ್ಮ ಭಾಷಣದಲ್ಲಿ ಮಾತಾಡ್ತಾ ಸತ್ಯ ಸತ್ಯಜಿತ್ ಸೂರತ್ಕಲ್ ಅವರಿಗೆ ನಾನು ಹೀಗೆ ಹೇಳಿದೆ, ಅಲ್ಲ ಸತ್ಯಣ್ಣ, ನೀವು ಆ ಯಾರು ಇಪ್ಪತ್ತು ಇಪ್ಪತ್ನಾಲ್ಕು ಹಿಂದೂಗಳನ್ನ ಕೊಲೆ ಮಾಡಿರ್ತಕ್ಕಂತಹ ಸಿದ್ದರಾಮಯ್ಯ ಅವರಿಗೆ ನೀವು ಓಟ್ ಕೇಳಿದ್ರಿ ಅಂತ ನಾನು ಹೇಳಿದೆ ಅಂತ ಹೇಳಿ. ಅಂದರೆ ಇಲ್ಲಿ ಹರೀಶ್ ಪೂಂಜಾ ಒಬ್ಬ ಎಂ ಎಲ್ ಎ ಆದಂತಹ ವ್ಯಕ್ತಿ ಅವತ್ತು ನಮ್ಮ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಇಪ್ಪತ್ನಾಲ್ಕು ಹಿಂದೂಗಳನ್ನ ಕೊಲೆ ಮಾಡಿದ್ರು ಅನ್ನುವ ಮಾತನ್ನ ಅಲ್ಲಿ ಅವತ್ತು ಹೇಳಿದ್ರು.
ಸತ್ಯಣ್ಣ ಎರಡೊಂಜಿಕೇನುವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಗೋಟು ಕೇಂದ್ರತ. ಸತ್ಯಣ್ಣ ಎರಡೊಂಜಿಕೇನುವೆ ಇರುವತ್ನಾಲ್ಕು ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಗೋಟು ಕೇಂದ್ರತ.
ಆದರೆ ಅದರ ನಂತರದಲ್ಲಿ ಅದನ್ನ ಉಲ್ಲೇಖ ಮಾಡಿ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರೆ, ಅಲ್ಲ ಸಿದ್ದರಾಮಯ್ಯ ಅವರೇ, ಒಂದೋ ನಮ್ಮ ತಾಲೂಕಿನ ಶಾಸಕರೇ ಈ ಮಾತನ್ನ ಹೇಳಿದ್ದಾರೆ, ನೀವು ಇಪ್ಪತ್ನಾಲ್ಕು ಕೊಲೆಗಳನ್ನ ಮಾಡಿದಿರಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ಮೇಲೆ ಅದರಲ್ಲಿ ಸತ್ಯ ಇರಬೇಕು. ಅದು ಸತ್ಯ ಅನ್ನೋದಾದ್ರೆ ನಿಮ್ಮ ಮೇಲೆ ಕೇಸ್ ಆಗ್ಬೇಕು, ನೀವು ಕೂಡ ಅರೆಸ್ಟ್ ಆಗ್ಬೇಕು. ಇಲ್ಲ ಈ ಹರೀಶ್ ಪೂಂಜಾ ಹೇಳಿದ್ದು ಸುಳ್ಳು ಅನ್ನೋದಾದ್ರೆ ಹರೀಶ್ ಪೂಂಜನ್ ಮೇಲೆ ಕೇಸ್ ಆಗ್ಬೇಕು, ಆತ ಜೈಲಿಗೆ ಹೋಗ್ಬೇಕು. ಈ ರೀತಿ ತಿಮರೋಡಿ ಹೇಳಿದ್ದು. ಇದರಲ್ಲಿ ಏನಾದ್ರು ತಪ್ಪಿದ್ಯಾ? ಆದರೆ ಈ ರೀತಿ ಹೇಳಿದ್ದ ವಿಡಿಯೋದನ್ನ ಕಟ್ ಮಾಡಿ ಕೇವಲ ಸಿದ್ದರಾಮಯ್ಯ ಅವರು ಇಪ್ಪತ್ನಾಲ್ಕು ಹಿಂದೂಗಳನ್ನ ಕೊಲೆ ಮಾಡಿದ್ರು ಅಷ್ಟು ಮಾತ್ರ ಕಟ್ ಮಾಡಿ ಅದನ್ನ ತಿಮರೋಡಿಯವರದ್ದೇ ಮಾತು ಅನ್ನೋ ರೀತಿನಲ್ಲಿ ಒಂದು ವಾಟ್ಸಪ್ನ ಫೇಕ್ ನ್ಯೂಸ್, ಫೇಕ್ ವಿಡಿಯೋ ಹರಿದಾಡುತ್ತೆ. ಅದನ್ನ ನಿನ್ನೆ ಸದನದಲ್ಲಿ ಇಟ್ಕೊಂಡು, ಹೌದು ತಿಮರೋಡಿ ಈ ರೀತಿ ಸಿ ಎಂ ಮೇಲೆ ಈ ರೀತಿ ಆರೋಪ ಮಾಡಿದ್ದಾರೆ, ಸಿ ಎಂ ಅವರು ಕೊಲೆಗಾರ ಅಂತ ಹೇಳಿದ್ದಾರೆ ಅನ್ನುವ ಒಂದು ಅಭಿಪ್ರಾಯವನ್ನ ಬಿಂಬಿಸಿ ನಿನ್ನೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಮಾಡಿರ್ತಕ್ಕಂಥ ಒಂದು ಆಟ ಇದೆಯಲ್ಲ, ಇದರಂತ ಅಸಹ್ಯದ ಆಟ ಇಡೀ ನಮ್ಮ ವಿಧಾನಸಭೆಯ ಒಂದು ಇತಿಹಾಸದಲ್ಲೇ ಆಗಿಲ್ಲ ಅಂತ ಹೇಳ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ನಿನ್ನೆ ಸಂಪೂರ್ಣವಾಗಿ ನಗೆ ಪಾಟ್ಲಿಗೀಡಾಗಿದೆ. ಯಾಕಂತ ಹೇಳಿದ್ರೆ ಅದೇ ಇಪ್ಪತ್ತ ಮೂರನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು ಹರೀಶ್ ಪೂಂಜಾ ಈ ರೀತಿ ಮಾತಾಡಿದ್ದು, ಇಪ್ಪತ್ತ್ ಮೂರನೇ ತಾರೀಕು ಅವರ ಮೇಲೆ ಎಫ್ ಐ ಆರ್ ಆಗಿದೆ. ಆ ಎಫ್ ಐ ಆರ್ ಪ್ರತಿ ಕೂಡ ಇಲ್ಲಿದೆ ನೋಡಿ. ಹರೀಶ್ ಪೂಂಜಾ ಈ ರೀತಿ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡಿದ್ರು ಅಂತೇಳಿ ಅದರಲ್ಲಿ ಎಫ್ ಐ ಆರ್ ಆಗಿ ಅವರನ್ನ ಅರೆಸ್ಟ್ ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನ ವಕೀಲರು ಕೂಡ ಮಾಡಿದ್ರು. ಹೀಗಿರುವಾಗ, ವಾಸ್ತವ ಪರಿಸ್ಥಿತಿ ಹೀಗಿರುವಾಗ ಅದನ್ನ ತಿರುಚಿ ಅದನ್ನ ತಿಮರೋಡಿ ತಲೆಗೆ ಕಟ್ಟಲಿಕ್ಕೆ ನಿನ್ನೆ ಪ್ರಯತ್ನ ಪಟ್ಟು ಬಹಳ ಹೀನಾಯವಾಗಿ ಅವರ ಒಂದು ಈ ರೀತಿಯ ಆಟಗಳೆಲ್ಲ ಬಯಲಾಗುವಂತ ಪರಿಸ್ಥಿತಿಯನ್ನ ಸಾಕ್ಷಾತ್ ಗೃಹ ಸಚಿವರಾದಂತ ಜಿ ಪರಮೇಶ್ವರ್ ಅವರೇ ತಂದ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಮೊನ್ನೆ D C M D K Shi ಹೇಳ್ತಾರೆ, ಧರ್ಮಸ್ಥಳದ ವಿಷಯದಲ್ಲಿ ದೊಡ್ಡ ಷಡ್ಯಂತ್ರ ನಡೀತಿದೆ, ಇದ್ರ ಹಿಂದ್ಗಡೆ ಯಾರಿದ್ದಾರೆ ಅಂತ ನನಗೆ ಗೊತ್ತು ಅಂತ ಹೇಳಿ. ಇನ್ನೊಬ್ಬ ಯಲ ಯಲಹಂಕದ ಶಾಸಕ ವಿಶ್ವನಾಥ್ ಮಾತಾಡ್ತಾರೆ, ನಾನು ಅವರನ್ನ ನಮ್ಮ ಹುಡುಗರ ಮೂಲಕ ನೋಡ್ ನೋಡಿಸ್ಕೊಳ್ತೇನೆ, ನಾನು ಅವ್ರನ್ನ ವಿಚಾರಿಸ್ಕೊಳ್ತೇನೆ, ಆದ್ರೆ ನನ್ನ ಮೇಲೆ ಏನು ಕೇಸ್ ಮಾಡಬಾರ್ದು ಅನ್ನೋ ರೀತಿನಲ್ಲಿ ಸದನದಲ್ಲಿ ನಿಂತ್ಕೊಂಡು ಗೂಂಡಾಗಿರಿ ಮಾಡ್ತಾರೆ. ಇನ್ನೊಬ್ರು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಇದೇ ರೀತಿಯ ಮಾತುಗಳನ್ನ ಮಾಡ್ತಾರೆ, ಧರ್ಮಸ್ಥಳ ವಿರುದ್ಧ ವಿರುದ್ಧ ಸಂಚು ನಡೀತಾ ಇದೆ ಅಂತ ಹೇಳಿ. ಈಗ ವಿರೋಧ ಪಕ್ಷದವರು, ಬಿಜೆಪಿಯವರು ಹಿಂದೆ ಸೌಜನ್ಯ ಪ್ರಕರಣ ಆದಾಗ ಆರ್ ಅಶೋಕ್ ಅವರು ಗೃಹ ಸಚಿವರಾಗಿದ್ರು. ಅವರು ಯಾವ ತನಿಖೆಯನ್ನು ಕೂಡ ಅವತ್ತು ಮಾಡಲಿಲ್ಲ. ಅವತ್ತು ಅವರು ನಿಷ್ಠೆಯಿಂದ ತನಿಖೆಯನ್ನ ಮಾಡಿಸಿದ್ರೆ ಅವತ್ತೇ ಆರೋಪಿಗಳು ಯಾರು ಅಪರಾಧಿಗಳನ್ನರು ಸಿಕ್ಕ ಬೀಳ್ತಾ ಇದ್ರು. ಇವತ್ತು ಇಷ್ಟೆಲ್ಲ ದೊಡ್ಡ ವಿವಾದ ಆಗುವ ಯಾವ ಅವಶ್ಯಕತೆನೂ ಇರಲಿಲ್ಲ. ಅವರು ಸರಿಯಾಗಿ ಕೆಲಸ ಮಾಡಲಿಲ್ಲ, ಅವರು ಸರ್ಕಾರದಲ್ಲಿದ್ದು ಸರಿಯಾಗಿ ಕೆಲಸ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲೆ ಒತ್ತಡ ಬಂದಿದೆ. ಹಿರಿಯ ನಿವೃತ್ತ ನ್ಯಾಯಾಧೀಶರು ಗೋಪಾಲ್ ಗೌಡ್ರಂತವರು ಕೂಡ ಪತ್ರಿಕಾಗೋಷ್ಠಿ ಮಾಡಿ ಒತ್ತಡ ಒತ್ತಾಯ ಮಾಡಿದ್ರು ಸಿದ್ದರಾಮಯ್ಯ ಅವರಿಗೆ.
ಆದ್ದರಿಂದ ನಾವು ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಸರ್ಕಾರ, ಘನ ಸರ್ಕಾರ, ಅದು ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ, ಎ ಡಿ ಜಿ ಪಿಗೆ ಹೇಳ್ತೀನಿ, ಸಾಕ್ಷಿ ಫಿರ್ಯಾದಾರನಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು, ಎಸ್ ಐ ಟಿಯನ್ನು ರಚನೆ ಮಾಡಬೇಕು, ಎಸ್ ಐ ಟಿ ಮಾನಿಟರ್ ಮಾಡ್ತಕ್ಕಂಥ ಒಂದು ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯನ್ನು ನೇಮಕ ಮಾಡಬೇಕು, ಈ ತ್ವರಿತವಾಗಿ ತನಿಖೆಯನ್ನು ನಡೆಸಿ ಕ್ರಮ ಜರುಗಿಸಬೇಕು, ಮತ್ತೆ ಲಾಯರ್ಗಳಿಗೂ ಕೂಡ ಪ್ರೊಟೆಕ್ಷನ್ ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಾಮಾಜಿಕವಾಗಿ ಸಾಕಷ್ಟು ಒತ್ತಡ ಇತ್ತು. ಇವತ್ತು ಇಂತಹ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ನಾನು ಅಲ್ಲಿ ಹೆಣಗಳನ್ನ ತೋರಿಸ್ತೀನಿ, ನಾನು ಹೂತಿದ್ದೆ ಅಂತ ಹೇಳುವಾಗ ಒಂದು ಎಸ್ ಐ ಟಿಯನ್ನ ಮಾಡುವಂತಹ ಒತ್ತಡ ಸರ್ಕಾರದ ಮೇಲೆ ಇತ್ತು. ಅಕಸ್ಮಾತ್ ಅದನ್ನ ಮಾಡದೇ ಇದ್ದಿದ್ರೆ ಬಹಳ ದೊಡ್ಡ ರೀತಿಯ ವಿರೋಧ ಕೂಡ ಸರ್ಕಾರಕ್ಕೆ ಬರ್ತಾ ಇತ್ತು. ಅದನ್ನ ಮನಗಂಡು ಇವತ್ತು ಸಿ ಎಂ ಸಿದ್ದರಾಮಯ್ಯ ಅವರ ಸರ್ಕಾರ ಒಂದು ನಿಷ್ಠ ಬಹಳ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ಪೊಲೀಸ್ ಅಧಿಕಾರಿಗಳನ್ನ ಅಲ್ಲಿ ನೇಮಿಸಿ ಎಸ್ ಐ ಟಿಯನ್ನ ಮಾಡಿದೆ. ಇಂಥ ಸನ್ನಿವೇಶದಲ್ಲಿ ಸರ್ಕಾರವನ್ನ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಹೊಣೆಗಾರಿಕೆ ಇವತ್ತು ಆಡಳಿತ ಪಕ್ಷದ ಪ್ರತಿಯೊಬ್ಬರಿಗೂ ಇತ್ತು. ಅದು ಡಿ ಕೆ ಶಿವಕುಮಾರ್ಗಿತ್ತು, ಲಕ್ಷ್ಮೀ ಹೆಬ್ಬಾಳ್ಕರ್ಗಿತ್ತು, ಅಥವಾ ಜಿ ಪರಮೇಶ್ವರ್ ಅವರಿಗಿತ್ತು. ಆದರೆ ಈ ಬಿಜೆಪಿಯವರು ಏನು ಯಕ್ಷಗಾನ ಮಾಡ್ತಾ ಇದ್ದಾರೆ ಒಳಗಡೆ ಮತ್ತು ಹೊರಗಡೆ, ಆ ಒಂದು ಯಕ್ಷಗಾನದಲ್ಲಿ ಕೋಡಂಗಿ ಪಾತ್ರಗಳನ್ನ ಈ ಆಡಳಿತ ಪಕ್ಷದವರು ಮಾಡ್ತಾ ಇದ್ದಾರೆ, ಡಿ ಕೆ she ಮಾಡ್ತಾ ಇದ್ದಾರೆ. ಅಥವಾ ಈಗ ಹೋಗಿ ನೋಡಿ, ತೀರ್ಥಹಳ್ಳಿಯಲ್ಲಿ ಒಂದು ಪ್ರತಿಭಟನೆ ಅಂತೆ ಧರ್ಮಸ್ಥಳವನ್ನ, ಧರ್ಮಸ್ಥಳದ ಪುಣ್ಯಕ್ಷೇತ್ರವನ್ನ ರಕ್ಷಣೆ ಮಾಡೋದಕ್ಕೆ. ಇನ್ನೊಬ್ರು ಕಾಂಗ್ರೆಸ್ ಪಕ್ಷದ ಆ ಏನು ಮುಖಂಡರಾಗಿರ್ತಕ್ಕಂಥ ಬಿ ಎಲ್ ಶಂಕರ್ ಅವರು ಹೋಗಿ ನಾವು ಧರ್ಮಸ್ಥಳದಲ್ಲಿ ನಮ್ಮ ವೀರೇಂದ್ರ ಹೆಗ್ಗಡೆಯವರನ್ನ ನಾವು ರಕ್ಷಣೆ ಮಾಡ್ತೀವಿ, ವೀರೇಂದ್ರ ಹೆಗ್ಗಡೆಯವರು ಹಾಗೆ ಹೀಗೆ ಅಂತ ಹೇಳಿ. ಇಲ್ಲಿ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಯಾರು ಮಾತಾಡ್ತಾ ಇದ್ದಾರೆ? ಎಸ್ ಐ ಟಿ ಯಾರಾದ್ರೂ ದೂರು ಕೊಟ್ಟಿದ್ದಾರಾ? ಇಲ್ವಲ್ಲ, ತನಿಖೆ ನಡೀತಾ ಇದೆ. ಇವತ್ತು ಅಷ್ಟೊಂದು ವ್ಯಾಪಕ ಪ್ರಮಾಣದಲ್ಲಿ ಧರ್ಮಸ್ಥಳದ ಪರಿಸರದಲ್ಲಿ ಕೊಲೆಗಳು ನಡೆದಿದ್ದಾವೆ, ಅಸಹಜ ಸಾಹುಗಳು ನಡೆದಿದ್ದಾವೆ. ಸಾಕ್ಷಾತ್ ಅಲ್ಲಿನ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳು ಅಲ್ಲಿ ಹೇಳಿಕೆಗಳನ್ನ ನೀಡಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ಅಸಹಜ ಸಾವುಗಳು ಇಲ್ಲಿ ಬಹಳಷ್ಟಿದ್ದಾವೆ, ನಾವೇ ಅಲ್ಲಿ ಅದನ್ನ ದಫನ್ ಮಾಡಿದೀವಿ ಅಂತ ಹೇಳಿ. ಒಬ್ಬ ಡಾಕ್ಟ್ರು ಮಹಾ ಮಹಾಬಲೇಶ್ವರ್ ಶೆಟ್ಟಿನ ಏನೊಬ್ರು ಅವರು ಕೂಡ ಮಾತಾಡಿದ್ದಾರೆ, ನಾನು ರಾತ್ರೋರಾತ್ರಿ ಹೋಗಿ ಒಂದೇ ಕಡೆ ಅರವತ್ತು ಎಪ್ಪತ್ತು ಹೆಣಗಳನ್ನ ಅಲ್ಲಿ ಹೂಳಿಸಿದ್ದೀನಿ, ನಾನು ಅಲ್ಲೇ ಕಾಡಲ್ಲೇ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತ ಹೇಳಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾದ್ರೆ ಅವುಗಳ ಬಗ್ಗೆ ತನಿಖೆ ಆಗ್ಬೇಕಾ ಬೇಡವಾ? ಅವರೇ ಸಾಕ್ಷ್ಯವನ್ನ ಕೊಟ್ಟಿದ್ದಾರೆ. ಅಲ್ಲಿನ ಗ್ರಾಮ ಪಂಚಾಯತಿ ಈ ರೀತಿ ಹೇಳಿದಾಗ ಎಲ್ಲವುಗಳ ಬಗ್ಗೆ ಜನರಿಗೆ ಅನುಮಾನಗಳಿದೆ. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಹಲವಾರು ಕೊಲೆಗಳಲ್ಲಿ ನಡೆದಿದ್ದಾವೆ, ಅದ್ರ ಬಗ್ಗೆ ಸರಿಯಾದ ತನಿಖೆಗಳಾಗಿಲ್ಲ. ಅದು ಪದ್ಮಲತಾ ಪ್ರಕರಣ ಇರಲಿ, ವೇದವಲ್ಲಿ ಇರಲಿ, ಅಥವಾ ಆನೆ ಮಾವುತ ನಾರಾಯಣ, ಆತನ ತಂಗಿ ಯಮುನಾ, ಇವರೆಲ್ಲರ ಕೊಲೆಗಳ ಬಗ್ಗೆ ಇವತ್ತಿನವರೆಗೂ ಜನರಲ್ಲಿ ಅನುಮಾನಗಳಿದ್ದಾವೆ. ಯಾಕೆ ಇದು ನಡೀತು, ಯಾರು ಮಾಡಿದ್ರು ಅಂತ ಹೇಳಿ ಇದ್ರ ಬಗ್ಗೆ ತನಿಖೆ ನಡೆದ್ರೆ ತಾನೇ ವೀರೇಂದ್ರ ಹೆಗ್ಗಡೆ ಅವ್ರಿಗಾಗ್ಲಿ ಅಥವಾ ಅವರ ಕುಟುಂಬದವರಿಗಾಗ್ಲಿ ಒಂದು ಕ್ಲೀನ್ ಚಿಟ್ ಸಿಗುವಂಥದ್ದು. ಇದನ್ನ ಆಗದೇ ಇದ್ರೆ, ಇದು ಸರಿಯಾದ ತನಿಖೆ ಆಗಿ ಇದ್ರ ಬಗ್ಗೆ ಅವರಿಗೆ ಒಂದು ಸ್ಪಷ್ಟತೆ ಜನಕ್ಕೆ ಸಿಗದೇ ಇದ್ರೆ ಇದು ಇನ್ನು ನೂರು ವರ್ಷ ಆದ್ರೂ ಕೂಡ ಈ ಒಂದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ, ಖಾವಂದರ ವಿರುದ್ಧ ಇಂಥ ಒಂದು ಕಳಂಕ ಇದ್ದೇ ಇರುತ್ತೆ. ಹಾಗಾಗಿ ಈ ತನಿಖೆ ನಿಷ್ಪಕ್ಷಪಾತವಾಗಿ ನಡಿಬೇಕು ಮತ್ತು ಅರ್ಧಕ್ಕೆ ನಿಲ್ಲಬಾರದು ಅನ್ನುವ ಒಂದು ಕಾಳಜಿ ಇವತ್ತು ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದನ್ನ ಅರ್ಧಕ್ಕೆ ನಿಲ್ಲಿಸ್ಬಿಡ್ತೀವಿ, ಈ ಎಸ್ ಐ ಟಿಯನ್ನು ಈ ಕೂಡಲೇ ನಿಲ್ಲಿಸಬೇಕು ಅಂತ ಕೆಲವರು ಒತ್ತಾಯ ಮಾಡ್ತಾ ಇದ್ದಾರಲ್ಲ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷದವರು, ಇವರ ಹಿತಾಸಕ್ತಿ ಏನು? ಇವರಿಗೆ ಗೊತ್ತು. ಹಾಗಾದ್ರೆ ಯಾರು ಈ ಎಲ್ಲ ಅಪರಾಧಗಳಲ್ಲಿ ಅಲ್ಲಿ ಕೇಳಿ ಬರ್ತ ಬಂದಿರತಕ್ಕಂತಹ ಹತ್ತಾರು ನೂರಾರು ಕೊಲೆಗಳಲ್ಲಿ, ಅತ್ಯಾಚಾರಗಳಲ್ಲಿ ಅಪರಾಧಿಗಳು ಯಾರು ಅನ್ನೋದು ಇವರಿಗೆ ಗೊತ್ತಿದೆ. ಆದ್ರೆ ಅವರು ಅವರನ್ನ ಮುಚ್ಚಿಡ್ಲಿಕ್ಕೆ ಏನೋ ಒಂದು ಸಂಚು ಮಾಡ್ತಾ ಇದ್ದಾರೆ. ನಿಜವಾದ ಷಡ್ಯಂತ್ರವನ್ನ ಬಹುಶಃ ಅಲ್ಲಿನ ಅಪರಾಧಿಗಳು ಧರ್ಮಸ್ಥಳದಲ್ಲಿ ಅವ್ರು ಯಾರಂತ ನಮಗೂ ಗೊತ್ತಿಲ್ಲ. ಬಹುಶಃ ಎಸ್ ಐ ಟಿ ತನಿಖೆ ಸರಿಯಾಗಿ ನಡೆದ್ರೆ ಅದು ಹೊರಗೆ ಬರಬಹುದು. ಆ ಅಪರಾಧಿಗಳು, ಆ ದರೋಡೆ, ಆ ಒಂದು ಗ್ಯಾಂಗ್, ಆ ಒಂದು ಕೊಲೆಗಡುಕರು, ಅತ್ಯಾಚಾರಿಗಳು ಮತ್ತು ನಮ್ಮ ಸರ್ಕಾರದ ಅಥವಾ ನಮ್ಮ ರಾಜ್ಯದ ಆಡಳಿತ ಪಕ್ಷ ಮತ್ತೆ ವಿರೋಧ ಪಕ್ಷದ ಕೆಲವು ರಾಜಕಾರಣಿಗಳು ಸೇರಿ ಇದನ್ನ ಮುಚ್ಚಿ ಹಾಕೋದಕ್ಕೆ ಸಂಚು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಹೇಳ್ಬೇಕಾಗತ್ತೆ. ಮಾನ್ಯ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಯೂಟ್ಯೂಬರ್ಗಳ ಮೇಲೆ ಸದನದಲ್ಲಿ ಹರಿಹಾಯ್ದಿದ್ದಾರೆ. ಧರ್ಮಸ್ಥಳದಲ್ಲಿ ಎರಡು ಯೂಟ್ಯೂಬರ್ಗಳ ಮಧ್ಯೆ ಸಂಘರ್ಷ ನಡೆದಿದೆ ಅಂತ ಹೇಳಿ. ಯಾವ ಸಂಘರ್ಷ ನಡೆದಿದೆ? ಯಾವ ಯೂಟ್ಯೂಬರ್ಗಳು ಯಾವ ಟ್ಯೂಬರ್ ಮಧ್ಯೆ ಸಂಘರ್ಷ ನಡೆದಿದೆ ಸ್ವಾಮಿ? ಅಲ್ಲಿ ಒಂದು ಧರ್ಮಸ್ಥಳದಲ್ಲಿ ಇರುವಂತಹ ಒಂದು ದೊಡ್ಡ ಗ್ಯಾಂಗ್ ಬಂದು ಮೂರು ನಾಲ್ಕು ಜನ ಯೂಟ್ಯೂಬರ್ ಹುಡುಗರ ಮೇಲೆ ಅಮಾನವೀಯವಾಗಿ ಹಲ್ಲೆ ಮಾಡಿದೆ, ದೌರ್ಜನ್ಯ ಮಾಡಿದೆ. ಯೂಟ್ಯೂಬರ್ಗಳು ಯಾರ ಮೇಲಾದ್ರೂ ಹಲ್ಲೆ ಮಾಡಿದಾರ? ಜಿ ಪರಮೇಶ್ವರ್ ಅವರು ತೋರಿಸ್ಬಿಡ್ಲಿ ಯೂಟ್ಯೂಬರ್ಗಳು ಯಾರ ಮೇಲೆ ಎಲ್ಲಿ ಹಲ್ಲೆ ಮಾಡಿದ್ರು, ಎಲ್ಲಿ ದೌರ್ಜನ್ಯ ಮಾಡಿದ್ರು, ಎಲ್ಲಿ ಗಲಾಟೆ ಮಾಡಿದ್ರು ಅಂತ ಹೇಳಿ. ಹೌದು, ಯೂಟ್ಯೂಬರ್ಗಳು ಬಹಳಷ್ಟು ಜನ ತಮಗೆ ಕಂಡಂತ ಸತ್ಯವನ್ನ ಹೇಳ್ತಿದ್ದಾರೆ. ಅದು ಸುಳ್ಳು ಸತ್ಯ, ಅದ್ರ ಸತ್ಯಾಂಶಗಳು ಇರ್ಬೋದು, ಸತ್ಯ ಕೆಲವೊಂದು ಅತಿರೇಕಗಳು ಇರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಇವತ್ತು ಅತಿ ಪ್ರತಿನಿತ್ಯ ಜನರಿಗೆ ಅತಿರೇಕಗಳನ್ನ, ಸುಳ್ಳು ಸುದ್ದಿಗಳನ್ನ, ದ್ವೇಷದ ಸುದ್ದಿಗಳನ್ನ ಬಿತ್ತರಿಸ್ತಾ ಇರ್ತಕ್ಕಂಥದ್ದು ಯಾರು? ಯೂಟ್ಯೂಬರ್ಗಳ ಅಥವಾ ಈ ಸೋಕಾಲ್ಡ್ ಮೈನ್ ಸ್ಟ್ರೀಮ್ ಮೀಡಿಯಾಗಳ? ಇವರು ಎಷ್ಟು ಸುಳ್ಳುಗಳನ್ನ ಇವತ್ತು ಆ ಹರಿಬಿಡ್ತಾ ಇದ್ದಾರೆ ಮಾಧ್ಯಮಗಳ ಮೂಲಕ. ಇದ್ರ ಬಗ್ಗೆ ಯಾಕೆ ತನಿಖೆ ಕ್ರಮ ತಗೊಳಕ್ಕಾಗಲ್ಲ? ಇವತ್ತು ಯೂಟ್ಯೂಬರ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು ಕಾಯ್ದೆಯನ್ನ ತರ್ತಿದೀವಿ ಅನ್ನೋ ಅರ್ಥದಲ್ಲಿ ಜಿ ಪರಮೇಶ್ವರ್ ಅವರು ಹೇಳ್ತಿದ್ದಾರೆ. ಸ್ವಾಮಿ, ಇವತ್ತು ಈ ಒಂದು ಸೌಜನ್ಯ ಪ್ರಕರಣ ಇರಲಿ ಅಥವಾ ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ಅತ್ಯಾಚಾರಗಳು ಅಥವಾ ಅನಾಚಾರಗಳು ಏನಾದ್ರೂ ಇದ್ರೆ ಅದು ಇವತ್ತೊಂದು ಎಸ್ ಐ ಟಿ ವರೆಗೆ ಬಂದಿದೆ ಅಂತ ಹೇಳಿದ್ರೆ, ಕಳೆದ ಹತ್ತು ವರ್ಷದಲ್ಲಿ ಯಾವ ಒಂದು ಮುಖ್ಯ ವಾಹಿನಿ ಮಾಧ್ಯಮ ಕೂಡ ಮಾತಾಡ್ತಾ ಇರ್ಲಿಲ್ಲ. ಅಂಥದ್ರ ಮಧ್ಯೆ ಈ ಯೂಟ್ಯೂಬರ್ಗಳೇ ಅದ್ರ ಬಗ್ಗೆ ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಎಲ್ಲಿ ಅದ್ರ ಬಗ್ಗೆ ಹೋರಾಟ ನಡೀಲಿ, ಅದ್ರ ಬಗ್ಗೆ ಯೂಟ್ಯೂಬರ್ಗಳು ಮಾತಾಡಿದ್ದಾರೆ. ಆ ಯೂಟ್ಯೂಬರ್ಗಳ ಮೇಲೆ ಕೇಸ್ಗಳನ್ನ ಹಾಕಿದ್ದಾರೆ. ಇದೇ ಧರ್ಮಸ್ಥಳದವರು, ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮಂಡಳಿಯವರು ಹೋಗಿ ಕೇಸ್ಗಳನ್ನ ಹಾಕಿದ್ದಾರೆ, ಗ್ಯಾಗ್ ಆರ್ಡರ್ಗಳನ್ನ ತಂದಿದ್ದಾರೆ. ಅದು ಯಾವುದಕ್ಕೂ ಕೂಡ ಬಗ್ಗದೇನೆ ಇವತ್ತು ಸತ್ಯವನ್ನ, ತಮ್ಮ ಒಂದು ಹಕ್ಕೊತ್ತಾಯಗಳನ್ನ ಇವತ್ತು ಈ ಯೂಟ್ಯೂಬರ್ಗಳು ಮುಂದಿಡ್ತಾ ಬಂದಿದ್ದಾರೆ. ಅವರು ಇಷ್ಟು ದಿನ ಸತ್ಯವನ್ನು ಹೇಳಿದಕ್ಕೋಸ್ಕರ ಅವರ ಮೇಲೆ ದಾಳಿಯನ್ನ ನಡೆಸ್ತಾ ಇದ್ದೀರಾ ಪರಮೇಶ್ವರ್ ಅವರೇ. ನಿಮ್ಮ ಉದ್ದೇಶ ಏನು? ನೀವು ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ? ಉತ್ತರ ಕೊಡಿ.
ಇವತ್ತು ಈ ದೇಶದಲ್ಲಿರುವ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದಿದೆ, ನಮ್ಮ ಸಂವಿಧಾನಬದ್ಧವಾದಂತಹ ಹಕ್ಕು. ಅದನ್ನು ಹತ್ತಿಕ್ಕಲಿಕ್ಕೆ ನಿಮಗೂ ಕೂಡ, ನೀವು ಗೃಹ ಸಚಿವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ನಿಮಗೂ ಕೂಡ ಹಕ್ಕಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ಈ ರೀತಿ ಸರ್ವಾಧಿಕಾರಿ ಧೋರಣೆಯನ್ನ ಯೂಟ್ಯೂಬರ್ಗಳ ಮೇಲೆ ತೋರಿಸಿದ್ರೆ ಬಹುಶಃ ಅದರ ಪರಿಣಾಮ ಬಹಳ ಕೆಟ್ಟದಾಗಿ ಇರುತ್ತೆ ಮತ್ತು ನಿಮ್ಮ ಸರ್ಕಾರಕ್ಕೆ ಅತ್ಯಂತ ಜನವಿರೋಧಿ ಅನ್ನೋ ಪಟ್ಟವನ್ನ ನೀವು ಕಟ್ಕೋತೀರಾ. ನೀವು ಒಬ್ಬ ಜನವಿರೋಧಿ ಗೃಹ ಸಚಿವ ಅನ್ನೋ ಒಂದು ಆರೋಪವನ್ನ, ಹಣೆಪಟ್ಟಿಯನ್ನ ನೀವು ಕಟ್ಕೋಬೇಕಾಗತ್ತೆ. ಅಂತಹ ಕೆಲಸವನ್ನ ದಯವಿಟ್ಟು ಮಾಡಬೇಡಿ, ಸತ್ಯದ ಪರವಾಗಿ ನಿಂತ್ಕೊಳ್ಳಿ ಅಂತ ನಿಮಗೆ ನಾವು ಸಲಹೆಯನ್ನ ಕೊಡ್ತಾ, ಮತ್ತು ಈ ವಿಷಯದಲ್ಲಿ ಈ ತನಿಖೆ ಹಳ್ಳ ಹಿಡಿಯದ ರೀತಿನಲ್ಲಿ ಇದನ್ನ ಸರಿಯಾಗಿ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪಿಸಕ್ಕಂತ ಹೊಣೆಗಾರಿಕೆ ನಿಮ್ಮ ಮೇಲೆ ಇದೆ ಅನ್ನೋದನ್ನ ಹೇಳ್ತಾ ನಮಸ್ಕಾರ.